ನಮಸ್ಕಾರ ಸ್ನೇಹಿತರೆ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಕಸಬಾ ಹೋಬಳಿಲಿ ಬರುವಂತ ಹಾಲೇಬೇಲೂರಲ್ಲಿ ಇದ್ದೀನಿ ಸ್ನೇಹಿತರೆ. ಇಲ್ಲೊಂದು ಶ್ರೀ ನಂದಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ. ನಾನೊಂದು ಸುತ್ತಲೂ ಪ್ರದಕ್ಷಿಣೆ ಹಾಕ್ತೀನಿ, ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನ ಹಾಸನದಿಂದ 37 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಬಾಳುಪೇಟೆ, ಬಾಳುಪೇಟೆಯಿಂದ ಹಾಲೇಬೇಲೂರು ಆ ಮಾರ್ಗಕ್ಕೆ ಬರ್ಬೇಕು ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ನಾನೀಗ ದೇವಸ್ಥಾನ ಮುಂಭಾಗ ಇದ್ದೇನೆ ನೋಡಿ. ಬನ್ನಿ ಸ್ನೇಹಿತರೆ, ದೇವರ ದರ್ಶನ ಮಾಡೋಣ. ಸ್ನೇಹಿತರೆ, ಇದೇ ಶ್ರೀ ನಂದಿ ಬಸವೇಶ್ವರ ಸ್ವಾಮಿ. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ಆಯ್ತಿದೆ ನೋಡಿ.
ಸ್ನೇಹಿತರೆ, ನಂಗೆ ಇಲ್ಲಿ 5 ಜನ ಫ್ರೆಂಡ್ಗಳಿದ್ದಾರೆ ನೋಡಿ. ನಮಸ್ಕಾರ. ನಿಮ್ಮ ಹೆಸರು?
ಅಮೂಲ್ಯ.
ನಿಮ್ಮ ಹೆಸರು?
ಪೂಜಾ.
ನಿಮ್ಮ ಹೆಸರು?
Abhay Shetty SP. Dikshita Shetty. Sanu Shetty HS.
ಹೆಂಗಿದೆ ನಮ್ಮ ಹಾಸನ ಜಿಲ್ಲೆ?
ಚೆನ್ನಾಗಿದೆ.
ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದಗಳು. ಸ್ನೇಹಿತರೆ, ಶ್ರೀ ನಂದಿಬಸವೇಶ್ವರ ಸ್ವಾಮಿ ದೇವಸ್ಥಾನ ಹಿಂದೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಉದ್ಭವ ಮೂರ್ತಿ ಇದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಶ್ರೀ ಕಾಲ ಭೈರವೇಶ್ವರ ಸ್ವಾಮಿ ಪಕ್ಕದಲ್ಲಿ ನಾಗದೇವರ ಮೂರ್ತಿ ಇದೆ ನೋಡಿ. ಸ್ನೇಹಿತರೆ, ಈ ಸ್ವಾಮಿಗೆ ತುಂಬಾ ಜನ ಭಕ್ತರು ಇದ್ದಾರೆ ನೋಡಿ. ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸ್ಥಳೀಯರು ಭಕ್ತರು ಶಿವರಾಜಣ್ಣ ಮಾಹಿತಿ ಕೊಡ್ತಾರೆ. ನಮಸ್ಕಾರ ಶಿವರಾಜಣ್ಣ.
ನಮಸ್ತೆ. ಈಗ ನಮಗೆ ಈಗಾಗಲೇ ನೀವು ಹಾಸನದಲ್ಲಿ ಸ್ವರ್ಗ ಅನ್ನುವ ಒಂದು ವಿಚಾರಧಾರೆಯನ್ನ ಯೂಟ್ಯೂಬಲ್ಲಿ ಬಿತ್ತರ ಮಾಡೋದು ಸ್ವಾಗತಾರ್ಹ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತ ದೇವತೆ ಅಂದರೆ ಶ್ರೀ ನಂದಿಬಸವೇಶ್ವರ, ಅದೇ ರೀತಿ ಕಾಲಭೈರವೇಶ್ವರ ಮಹಾಸ್ವಾಮಿಗಳು. ಇಲ್ಲಿ ಸುಮಾರು 9 ಸಹಿತ ದೇವರುಗಳಿದ್ದಾರೆ. ಮೂಲ ಗುಡಿಯಲ್ಲಿ ಶ್ರೀ ಚೆನ್ನಕೇಶವ ಮಹಾಗಣಪತಿ, ಶ್ರೀ ಚೆನ್ನಕೇಶವ, ಶ್ರೀದೇವಿ ಭೂದೇವಿ ಸಹಿತರಾದ ಚೆನ್ನಕೇಶವ ಮಹಾಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ, ನಂದಿ ಬಸವೇಶ್ವರ, ಕಾಲಭೈರವೇಶ್ವರ, ಮಾತೃಶ್ರೀ ಅರಸಮ್ಮ, ಬ್ರಹ್ಮದೇವರು, ಮಾತೃಶ್ರೀ ಇತ್ಲಮ್ಮ, ಮಾತೃಶ್ರೀ ಚೌಡಮ್ಮ, ಮಾತೃಶ್ರೀ ಬೀಟಮ್ಮ, ಪಂಜರೋಳ್ಳಿ ಶ್ರೀ ನಾಗದೇವರ ಒಂದು ಪೀಠ, ಅದೇ ರೀತಿ ಕರಿರಾಯ ಕೆಂಚರಾಯನ ಪೀಠ ಸಹಿತ ಈ ಆಡಳಿತಕ್ಕೆ ಒಳಪಟ್ಟು ನಾವು ಈ ಜೀರ್ಣೋದ್ಧಾರವನ್ನ ಕೆಲಸವನ್ನ ಕೈಗೆತ್ತಿಕೊಂಡು ಗ್ರಾಮಸ್ಥರ ಸಹಕಾರ ಮತ್ತು ನೆರವಿನೊಂದಿಗೆ ಕೈಜೋಡಿಸಿ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಈ ನಂದಿಬಸವೇಶ್ವರ ಸ್ವಾಮಿ ದೇವಸ್ಥಾನ ಚೋಳರ ಕಾಲದಲ್ಲಿ ಆಗಿತ್ತು ಅಂತ ನಮ್ಮ ಗುರು ಹಿರಿಯರು ಈಗಾಗಲೇ ನಮಗೆ ಮಾಹಿತಿ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಹೇಳಲಿಕ್ಕೆ ಯಾವುದೇ ತರದ ಶಿಲಾಶಾಸನಗಳು ಇಲ್ಲ. ಆದರೆ ಅದಕ್ಕೆ ಸಂಬಂಧಪಟ್ಟಂತ ಏನೇ ವಿಚಾರಗಳು ಈ ಒಂದು ವಿದ್ಯಮಾನದಲ್ಲಿ ನಮ್ಮ ಗುರು ಹಿರಿಯರು ಇದ್ದಾರೆ, ಕೆಲವರನ್ನು ಸಂಪರ್ಕಿಸಿ ಅವರು ಮಾಹಿತಿಯನ್ನು ರವಾನಿಸ್ತಾರೆ. ಚಂದ್ರು ಶೆಟ್ಟರು ಇದ್ದಾರೆ, ಶ್ರೀ ರಾಜ್ ಶೆಟ್ಟರು ಇದ್ದಾರೆ, ವಿನೋದಮ್ಮ, ಪಾರ್ವತಮ್ಮ, ಇವರು ಕೆಲವರು ಹಿರಿಯ ಏನು ನಾಗರಿಕ ಬಂಧುಗಳಿದ್ದೀರಿ, ಅವ್ರ ಮಾಹಿತಿಯನ್ನು ರವಾನಿಸಿ ಅವ್ರು ಕೇಳೋ ಪ್ರಶ್ನೆಗೆ ಅಂತ ವಿನಂತಿ ಮಾಡ್ತೇನೆ. ನಂಗೆ ಇರೋ ಮಾಹಿತಿಯನ್ನು ನಿಮಗೆ ತಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ.
ತುಂಬಾ ಧನ್ಯವಾದಗಳು ಅಣ್ಣ, ತುಂಬಾ ಒಳ್ಳೆ ಮಾಹಿತಿ ಕೊಟ್ರಿ, ತುಂಬಾ ಖುಷಿ ಆಯ್ತು. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಉಮೇಶಣ್ಣ ಮಾಹಿತಿ ಕೊಡ್ತಾರೆ. ನಮಸ್ಕಾರ ಉಮೇಶಣ್ಣ.
ನಮಸ್ತೆ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೆ ಹಾಲೇಬೇಲೂರು ಗ್ರಾಮದಲ್ಲಿ ಶ್ರೀ ನಂದಿ ಬಸವೇಶ್ವರ ಸ್ವಾಮಿ ದೇವಸ್ಥಾನವು ಸುಮಾರು 700ರಿಂದ 800 ವರ್ಷಗಳ ಇತಿಹಾಸವಿದ್ದು, ಚೋಳರ ಕಾಲದಲ್ಲಿ ಇದು ಸ್ಥಾಪನೆಯಾಗಿರುತ್ತದೆ ಅಂತ ಮಾಹಿತಿ ಇರುತ್ತದೆ. ಆದರೆ ಇಲ್ಲಿ ನಮ್ಮ ಮುತ್ತಜ್ಜನ ಕಾಲದಿಂದಲೂ ಸಹ ನಾವು ಅರ್ಚಕರ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀವಿ. ಹಾಗೆಯೇ ಈಗಲೂ ಸಹ ಈ ಪ್ರವೃತ್ತಿಯು ನಮ್ಮ ತಲತಲಾಂತರದಿಂದ ಮುಂದುವರೆದಿದ್ದು, ಇದು ಸೇವೆಯನ್ನು, ಭಗವಂತನ ಸೇವೆಯನ್ನು ಮಾಡಿಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗಿಯಾಗಿರುತ್ತೆ.
ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ. ಸ್ನೇಹಿತರೆ, ಇದು 700-800 ವರ್ಷ ಇತಿಹಾಸ ಇರುವಂತ ಚೋಳ ಕಾಲದ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಭಜನೆ ಕಾರ್ಯಕ್ರಮ ನಡೀತಿರುತ್ತೆ ನೋಡಿ.
ಬಾ ಬಸವ.
ಸ್ನೇಹಿತರೆ, ಇಲ್ಲಿ ತುಂಬ ಜನ ಸಣ್ಣ ಭಕ್ತರಿದ್ದಾರೆ ನೋಡಿ.
ಬಾಸಣ್ಣ ಏನಾರ ಈ ಕಡೆ ಬರ್ರಿ, ನಮ್ಮಲ್ಲ ಈ ಕಡೆ ಬದ ಬುದು.
ಲಾಸ್ಟಿಗೆ.
ಹಾಂ, ಆವಾಗ ಇದ್ದಂಗೆ ಹೇಳಕ್ಕಾಗುತ್ತೆ.
ಹ್ಞೂ. ಏ ಸಾನ್ವಿ ಅಂತ.
ಏಯ್.
ಸ್ನೇಹಿತರೆ, ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬರ್ ಆಗಿ, ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಮತ್ತೆ ಈ ಥರ ಹಳೆಯ ದೇವಸ್ಥಾನಗಳಿದ್ರೆ ನನಗೆ ಮಾಹಿತಿ ಕೊಡಿ, ಅಲ್ಲಿ ಬಂದು ವಿಡಿಯೋ ಮಾಡ್ತೀನಿ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಬಾಯ್.